ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Chaiyogikannadavlog. ಡಿಫ್ರೆಂಟಾಗಿ ಮಿಕ್ಸರ್ ಮಾಡ್ತಾಯಿದ್ದೀನಿ ನಾನಿವತ್ತು. ಹಾಗಾಗಿ ನಾನು ಡಿಫ್ರೆಂಟಾಗಿ ಮತ್ತು ತುಂಬ ಟೇಸ್ಟಿಯಾಗಿ ಮಿಕ್ಸರ್ನ ಮಾಡ್ತಾಯಿದ್ದೀನಿ ಮನೆಯಲ್ಲೇ. ಮೊದಲನೇದಾಗಿ ನಾನು 1 ಟೀ ಸ್ಪೂನಷ್ಟು ಅಜ್ವೈನ ತೊಗೊಂಡಿದ್ದೀನಿ, 1 ಟೀ ಸ್ಪೂನಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಅದನ್ನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ನಾನು ಮಿಕ್ಸಿ ಜಾರಲ್ಲಿ ತುಪ್ಪದ ಪುಡಿ ಮಾಡಿದ್ದೆ, ಹಾಗಾಗಿ ಅದರ ಸ್ವಲ್ಪ ಅರಶಿನ ಪುಡಿ ಅದೇನೂ ಆಗಲ್ಲ ಅಂತ ನಾನು ಅದಕ್ಕೇ ಜೀರಿಗೆ ಮತ್ತು ಅಜ್ವೈನನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಅದನ್ನು ನಾನೊಂದು ಮಿಕ್ಸಿಂಗ್ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ನಂತರ ಒಂದು 2 ಸ್ಪೂನಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಸಣ್ಣಕ್ಕೆ ಮಿಕ್ಸಿ ಮಾಡ್ಕೊಂಬರ್ಬೇಕು. ಇದನ್ನು ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ನಾನಿಲ್ಲಿ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು 3ರಿಂದ 4 ಬಟ್ಲಷ್ಟು ಕಡಲೆ ಹಿಟ್ಟನ್ನು ಅಳತೆ ಮಾಡಿಕೊಂಡು ತೊಗೊಂಡಿದ್ದೀನಿ. ನೀವು ನೋಡಿಕೊಂಡು ಅಳತೆ ಮಾಡಿಕೊಂಡು ತೊಗೊಳ್ಳಿ. ನಾನು ಜೀರಿಗೆ ಮತ್ತು ಅಜ್ವೈನನ್ನು ಕೂಡ ಒಂದೊಂದು ಸ್ಪೂನು, ದೊಡ್ಡ ಸ್ಪೂನಲ್ಲಿ, ಅಂದರೆ ಟೀ ಸ್ಪೂನಿಗಿಂತ ಸ್ವಲ್ಪ ದೊಡ್ಡ ಸ್ಪೂನಲ್ಲಿ ಒಂದೊಂದು ಸ್ಪೂನು ತೊಗೊಂಡಿದ್ದೆ. ಇದಾಗಿದ್ದಾದಮೇಲೆ ಇದಕ್ಕೆ ನಾನು ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಇದು ನಮ್ಮ ಮನೆಯಲ್ಲೇ ಮಾಡಿರ್ತಕ್ಕಂಥ ಖಾರದ ಪುಡಿ. ಈ ಖಾರದ ಪುಡಿ ನನಗೆ ಎಷ್ಟು ಖಾರ ಇರುತ್ತೆ ಅಂತ ನನಗೆ ಗೊತ್ತಿರುತ್ತೆ, ಹಾಗಾಗಿ ನಾನು 1.5 ಸ್ಪೂನಷ್ಟು ಮಾತ್ರ ಈ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ನಿಮಗೆ ನಿಮ್ಮ ಮನೇಲಿ ಇರ್ತಕ್ಕಂಥ ಖಾರದ ಪುಡಿ ಎಷ್ಟು ಖಾರ ಇರುತ್ತೆ ಅಂತ ಗೊತ್ತಿರುತ್ತಲ್ಲ, ಅದ್ರ ಮೇಲೆ ನೋಡಿಕೊಂಡು ನೀವು ಅಳತೆನ ತಗೊಳ್ಳಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಒಂದೊಂದು ಥರ ಖಾರದ ಪುಡಿ ಇರುತ್ತೆ. ನಾನು ಇದು ನಮ್ಮ ಮನೆಯಲ್ಲೇ ಬೆಳೆದಿರ್ತಕ್ಕಂಥ ಮೆಣಸಿನಕಾಯಲ್ಲಿ ಮಾಡಿರ್ತಕ್ಕಂಥ ಖಾರದ ಪುಡಿ, ಹಾಗಾಗಿ ಸ್ವಲ್ಪ ಖಾರನೇ ಇತ್ತು ಇದು. ನೆಕ್ಸ್ಟು ನಾನಿಲ್ಲಿ ಹುರ್ಗಡ್ಲೆನ ರುಬ್ಬಿ ಇಟ್ಕೊಂಡಿದ್ನಲ್ಲ ಪುಡಿ ಮಾಡಿ, ಆ ಹುರ್ಗಡ್ಲೆಯಲ್ಲಿ ಒಂದು 3 ಸ್ಪೂನಷ್ಟು, ಟೀ ಸ್ಪೂನಷ್ಟು ಹುರ್ಗಡ್ಲೆ ಪೌಡರ್ನ ತೆಗೆದು ಹಾಕ್ಕೊತಾ ಇದ್ದೀನಿ. ಒಂದು 3 ಸ್ಪೂನಷ್ಟು ಆದರೆ ಸಾಕಾಗುತ್ತೆ. ಇದನ್ನು ನೀಟಾಗಿ ಪೌಡರ್ನೇ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೀಟಾಗಿ ಪೌಡರ್ ಇರೋದನ್ನೇ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಅಡಿಗೆ ಎಣ್ಣೆನ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಸ್ವಲ್ಪ ಒಂದು ಕಾಲು ಲೋಟದಷ್ಟಾದರೆ ಸಾಕು ಅಡಿಗೆ ಎಣ್ಣೆ. ಜಾಸ್ತಿ ಏನು ಹಾಕ್ಕೊಳೋದೇನು ಅವಶ್ಯಕತೆ ಇಲ್ಲ. ಅಂದರೆ ಕಾಫಿ ಲೋಟದಲ್ಲಿ ಒಂದು ಕಾಲು ಲೋಟದಷ್ಟಾದರೂ ಸಾಕಾಗುತ್ತೆ. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ಕೊಳ್ಳಿ, ನಿಮಗೆ ದಪ್ಪ ಮಿಕ್ಸರ್ ಬೇಕು ಅಂದರೆ ಸ್ವಲ್ಪ ಗಟ್ಟಿ ಕಲಿಸ್ಕೊಳ್ಳಿ. ನಾನಿಲ್ಲಿ ಬರ್ತಡೇಗೋಸ್ಕರ ನನಗೆ ದಪ್ಪ ಮಿಕ್ಸರ್ ಬೇಕು ಅಂತ ಗಟ್ಟಿ ಕಲಿಸ್ಕೊತಾ ಇದ್ದೀನಿ. ಮತ್ತು ಗಟ್ಟಿ ಕಲಿಸ್ಕೊಂಡ್ರೆ ಸಣ್ಣ ಮಿಕ್ಸರ್ ಬರೋದಿಲ್ಲ. ನಿಮಗೆ ಸಣ್ಣ ಮಿಕ್ಸರ್ ಬೇಕು ಅಂದರೆ ತೆಳುಗೆ ಕಲಿಸ್ಕೊಬೇಕು. ತೆಳುಗಂದರೆ ತುಂಬ ತೆಳುಗಲ್ಲ, ಒಂದು ಮೀಡಿಯಮ್ಮಿಗೆ ಕಲಿಸ್ಕೊಳ್ಳಿ. ನಾನಿಲ್ಲಿ ಖಾರ ಮಾಡೋದು ಒತ್ತು ಉಳ್ಳನ್ನು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಈ ಥರ ಉಂಡೆ ಮಾಡಿ ಹಾಕ್ತಾಯಿದ್ದೀನಿ. ಉಂಡೆ ಮಾಡಿ ಹಾಕ್ಕೊಂಡು ನೀಟಾಗಿ ಎಣ್ಣೆ ಕಾಯಿಸ್ಕೋಬೇಕಾಗುತ್ತೆ. ಎಣ್ಣೆ ನೀಟಾಗಿ ಕಾದ ನಂತರ ಇದನ್ನು ಎಣ್ಣೆ ಒಳಗಡೆ ಬಿಟ್ಟರೆ ಆಯಿತು. ಇದು ಎಣ್ಣೆ ಒಳಗಡೆ ಬಿಟ್ಟು ಆದಮೇಲೆ ಮೇಲ್ಗಡೆ ನೊರೆ ನೊರೆ ಬರ್ತಾ ಇರುತ್ತೆ. ಆ ನೊರೆ ಹೋಗೋವರೆಗೂ ನಾವು ಕಾಯಬೇಕಾಗುತ್ತೆ. ಆ ನೊರೆ ಹೋದರೆ ಮಾತ್ರ ಮಿಕ್ಸರ್ ಬೆಂದಿದೆ ಅಂತ ಅರ್ಥ. ಆ ನೊರೆ ಹೋಗುತ್ತೆ, ಒಂದು 2ರಿಂದ 3 ನಿಮಿಷ ಬಿಟ್ಟರೆ ನೊರೆ ಹೋಗುತ್ತೆ, ಯಾಕಂದರೆ ಮಿಕ್ಸರ್ ಬೆಂದಿರುತ್ತೆ. ಅದನ್ನು ಒಂದ್ಸರಿ ನೀಟಾಗಿ ನೋಡ್ಕೊಳ್ಳಿ. ನೀಟಾಗಿ ನೋಡಿಕೊಂಡು ಮತ್ತೆ ತಿರುವು ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡ್ರೆ ಮಿಕ್ಸರು ರೆಡಿಯಾಗುತ್ತೆ. ಇದಕ್ಕೆ ನಾನು ಮಿಕ್ಸರ್ ರೆಡಿ ಆದಮೇಲೆ ನಾನು ಬೆಳ್ಳುಳ್ಳಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದೆರಡು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಸ್ವಲ್ಪ ಮೈ ನೋಯಿಸೋ ಥರ ಜಜ್ಜಿ ಇಟ್ಕೊಂಡಿದ್ದೀನಿ. ಮತ್ತು ಕಡಲೆ ಬೀಜ ಮತ್ತು ಹುರ್ಗಡ್ಲೆ, ಕರಿಬೇವಿನ ಸೊಪ್ಪು ಇಷ್ಟನ್ನು ತಗೊಂಡು ಇಟ್ಕೊಂಡಿದ್ದೀನಿ. ಇದಿಷ್ಟನ್ನು ನೀಟಾಗಿ ನಾನು ಎಣ್ಣೆಯಲ್ಲಿ ಕರ್ಕೊಂಡು ಇಟ್ಕೊಬೇಕಾಗುತ್ತೆ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು ಖಾರ ಬೆಂದಿದೆಯೋ ಇಲ್ಲೋ ಅಂತ ನೋಡ್ತಾ ಇದ್ದೀನಿ. ಈ ರೀತಿ ಖಾರನ ನಾವು ಮಾಡಿಕೊಂಡ್ರೆ ಮನೆಯಲ್ಲೇ ಹೆಲ್ದಿಯಾಗಿ ನಾವು ಖಾರ ಮಾಡ್ಕೊಂಡು ತಿಂದಂಗಾಗುತ್ತೆ. ನಾನು ಯಾಕೆ ಮನೆಯಲ್ಲೇ ಮಾಡ್ತೀನಿ ಅಂದರೆ, ಬರ್ತಡೇಗೆ ಮಕ್ಳುಗಳನ್ನು ಮಾತ್ರ ಕರಿತೀವಿ, ಅಂದರೆ ನನ್ನ ಮಗಳು ಫ್ರೆಂಡ್ಸ್ ಮಾತ್ರ ಕರಿತೀವಿ. ಚಿಕ್ಕ ಮಕ್ಳುಗಳಾಗಿರೋದ್ರಿಂದ ಅವರಿಗೆ ಕೆಮ್ಮು ಬೇರೆ ಏನೂ ಪ್ರಾಬ್ಲಮ್ ಆಗಬಾರ್ದು ಅಂತ ನಾನು ಮನೆಯಲ್ಲೇ ಖಾರ ಮತ್ತು ಕೇಕನ್ನು ಕೂಡ ಮನೆಯಲ್ಲೇ ಮಾಡ್ತಾಯಿದ್ದೆ. ಈ ಸರಿ ಮನೆಯಲ್ಲಿ ಕೇಕ್ ಮಾಡೋದಕ್ಕೆ ನನಗೆ ಟೈಮ್ ಆಗಲಿಲ್ಲ, ಹಾಗಾಗಿ ಕೇಕ್ ಮಾತ್ರ ಹೊರ್ಗಡೆಯಿಂದ ತರಿಸ್ದೆ, ಖಾರ ಮಾತ್ರ ಮನೆಯಲ್ಲೇ ಮಾಡ್ಕೊಂಡ್ವಿ. ನೋಡಿ, ಕಡಲೆ ಬೀಜನ ನಾನು ಜಾಲರಿ ಒಳಗಡೆ ಹಾಕ್ಬಿಟ್ಟು ಎಣ್ಣೆ ಒಳಗಡೆ ಹಾಗೆ ಡಿಪ್ ಮಾಡ್ತಾಯಿದ್ದೀನಿ ಅಷ್ಟೇ. ನಾನು ಎಣ್ಣೆ ಒಳಗಡೆ ಫುಲ್ ಹಾಕಿ ಕರೆದಿಲ್ಲ. ಈ ರೀತಿ ಮಾಡ್ಕೊಂಡಿದ್ರೆ ತುಂಬ ಈಸಿಯಾಗಿ ಬೇಗ ನಾವು ಹುರ್ಕೊಬೋದು. ಆಮೇಲೆ ಇನ್ನೊಂದು, ನಾವು ಕರ್ಬೇವಿನ ಸೊಪ್ಪು ಹಾಕೊಂಡ ತಕ್ಷಣ ಸ್ವಲ್ಪ ಹಿಂದೆ ಇರಿ ಎಣ್ಣೆಯಿಂದ, ಸ್ವಲ್ಪ ದೂರದಲ್ಲೇ ಇಟ್ಕೊಂಡು ಕರ್ಬೇವಿನ ಸೊಪ್ಪನ್ನು ಎಣ್ಣೆಯಲ್ಲಿ ಡಿಪ್ ಮಾಡ್ಕೊಳ್ಳಿ, ಯಾಕಂದರೆ ಸಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನನಗೆ ಯಾವುದು ಕರ್ಬೇವಿನ ಸೊಪ್ಪು, ಕಡಲೆ ಬೀಜ ಮತ್ತು ಹುರ್ಗಡ್ಲೆ ಯಾವುದನ್ನು ಕೂಡ ಎಣ್ಣೆ ಒಳಗಡೆ ಫುಲ್ ಎಣ್ಣೆ ಒಳಗಡೆ ಬಿಟ್ಟಿಲ್ಲ. ಈ ರೀತಿ ದೊಡ್ಡ ಜಾಲರಿಲ್ಲೇ ಹಾಕ್ಕೊಂಡು ನೀಟಾಗಿ ಡಿಪ್ ಮಾಡ್ಕೊಂಡು ಡಿಪ್ ಮಾಡ್ಕೊಂಡು ಕರ್ಕೊತಾ ಇದ್ದೀನಿ. ಸೊ that ನಮಗೆ ತೆಗಿಯೋದಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೇ. ನಾನಿಲ್ಲಿ ಕಡಲೆ ಬೀಜ ಮತ್ತು ಕರ್ಬೇವಿನ ಸೊಪ್ಪನ್ನು ಹುರ್ಕೊಂಡಿದ್ದೀನಿ. ಇವಾಗ ಬೆಳ್ಳುಳ್ಳಿನೂ ಅಷ್ಟೇ, ಬೆಳ್ಳುಳ್ಳಿ ಹುರ್ಕೊತಾ ಇದ್ದೀನಿ. ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿ ಟೈಮ್ ಹುರ್ಕೊಬೇಕಾಗುತ್ತೆ. ಬೆಳ್ಳುಳ್ಳಿ ಕಡಲೆ ಬೀಜದ ಥರನೇ ಸ್ವಲ್ಪ ರೆಡ್ ಆಗೋವರೆಗೂ ಕಾಯಬೇಕಾಗುತ್ತೆ. ಬೆಳ್ಳುಳ್ಳಿ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳಿ. ನಂತರ ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಹುರ್ಗಡ್ಲೆನೂ ಕೂಡ ಇದೇ ರೀತಿ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ನೀಟಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಬರ್ತಡೇಗೆ ಲೇಟಾಗಿರೋ ಕಾರಣ ಜಾಸ್ತಿ ಕರೆದಿಲ್ಲ, ನಾನು 2 ಸರಿ ಕರೆದ್ಬಿಟ್ಟು ಅದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ನಾನು ಬೇಗ ಬೇಗ ಕಲಿಸ್ಕೊತಾ ಇದ್ದೀನಿ. ಆಮೇಲೆ ಮಾಡ್ಕೊಳ್ಳೋಣ ಬರ್ತಡೇ ಮುಗಿದ ಮೇಲೆ ಮತ್ತೆ ಅಂತ ಎಲ್ಲ ಹಾಗೇ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ನಾನಿಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಇನ್ನೊಂದು ವಿಷಯ ಹೇಳೋದು ಮರ್ತೆ, ಇಲ್ಲಿ ನಾವು ಹಿಟ್ಟನ್ನು ಕಲಿಸ್ಕೊತೀವಲ್ಲ, ಆವಾಗ ಒಂದು ಸರಿ ನೋಡ್ಕೊಳ್ಳಿ ಉಪ್ಪು ಖಾರ ಎಲ್ಲ ಸರಿ ಇದೆಯೋ ಇಲ್ವೋ ಅಂತ. ಒಂದು ಸರಿ ಹಿಟ್ಟನ್ನು ತಿಂದೇನೆ ಟೇಸ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಹಿಟ್ಟನ್ನು ತಿಂದು ಟೇಸ್ಟ್ ಮಾಡಿಕೊಂಡ್ರೆ ಗೊತ್ತಾಗಲ್ಲ ಅಂದರೆ ಒಂದು ಸ್ವಲ್ಪ ಖಾರನ ಎಣ್ಣೆ ಒಳಗಡೆ ಬಿಟ್ಕೊಂಡು ಖಾರ ತೆಗೆದು ನೋಡ್ಕೊಳ್ಳಿ. ನಿಮಗೆ ಟೇಸ್ಟು ಸರಿ ಇದೆ ಅಂದರೆ ಓಕೆ, ಇಲ್ಲಾಂದರೆ ಏನು ಹಾಕ್ಕೊಬೇಕು ಅಂತ ನಿಮಗೆ ಅನಿಸುತ್ತೆ ಉಪ್ಪು ಖಾರದಲ್ಲಿ ಹಾಕ್ಕೊಂಡು ಸರಿ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಕಲಿಸ್ಕೊತಾ ಇದ್ದೀನಿ. ನಮ್ಮನೆಯಲ್ಲಿ ಈ ಥರ ಖಾರ ಅಥವಾ ಏನಾದ್ರು ಸ್ನ್ಯಾಕ್ಸ್ ಮಾಡಿದ್ರೆ, ಅಂದರೆ ನಮ್ಮನೆಯವ್ರಿಗೆ ಇಷ್ಟ ಆಗಿರೋದೇನಾದರೂ ಮಾಡಿದ್ರೆ ಅವರು ಇರೋದಿಲ್ಲ, ಈ ಥರ ಏನೋ ಮಾಡ್ತಿದ್ದಂಗೆಲ್ಲ ಅರ್ಧ ಅರ್ಧಕ್ಕೇ ಬಂದು ಅದೇನೋ ಆಗೋ ತನಕ ಕಾದರೂ ಆರೋ ತನಕ ಕಾಯಲಿಲ್ಲ ಅಂತಾರಲ್ಲ, ಆ ಥರ ಇವರು ಬಂದು ಅದರ ಅರ್ಧ ಮುಗಿಸ್ಬಿಟ್ಟಿರ್ತಾರೆ. ನನ್ನ ಮಗಳು ಬರ್ತಡೇ ಇತ್ತು, ಅವ್ರ ಫ್ರೆಂಡ್ಸು ಎಲ್ಲ ಬಂದಿದ್ದರು. ಸಿಂಪಲಾಗೆ ಬರ್ತಡೇ ಮುಗೀತು. ಅವಳಿಗೆ ಅವಳ ಫ್ರೆಂಡ್ಸ್ ಕರೆದ್ರೇ ಖುಷಿ ಆಗೋದು, ದೊಡ್ಡವ್ರನ್ನೆಲ್ಲ ಕರೆದ್ರೆ ಅಷ್ಟೊಂದು ಅವಳಿಗೆ ಖುಷಿ ಆಗಲ್ಲ. ಅವ್ರ ಫ್ರೆಂಡ್ಸು ಮಕ್ಕಳು ಚಿಕ್ಕ ಚಿಕ್ಕ ಮಕ್ಳ ಜೊತೆ ಇರೋದಕ್ಕೆ ಮಕ್ಳುಗಳಿಗೆ ಇಷ್ಟ ಅಲ್ವಾ, ಹಾಗಾಗಿ ಅವಳಿಗಿಷ್ಟ. ಮತ್ತು ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ಬೆಳಿಗ್ಗೆ ನಮ್ಮದು ಎಕ್ಟಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ದೇವಸ್ಥಾನದೊಂದು ವಿಡಿಯೋನ ಹಾಕೋಣ ಅಂತ ಹಾಕ್ತಾಯಿದ್ದೀನಿ ಅಷ್ಟೇ. ನನ್ನ ಚಿಕ್ಕ ಮಗಳು ಮತ್ತು ನನ್ನ ದೊಡ್ಡ ಮಗಳು. ನನ್ನ ದೊಡ್ಡ ಮಗಳು ಬರ್ತಡೇ ಇದ್ದಿದ್ದು ಇವತ್ತು. ನನ್ನ ಚಿಕ್ಕ ಮಗಳು ಒಂಥರ ರಾಜ ಹುಲಿ ಥರ ಅವಳು, ಗಂಡು ಹುಡ್ಗನ ಥರ ಅವಳು, ಯಾವಾಗಲೂ ಸ್ಟ್ರಾಂಗಾಗಿ ಇರ್ತಾಳೆ ಇವಳು ನನ್ನ ಚಿಕ್ಕ ಮಗಳು. ನಮ್ಮದು ಎಕ್ಟಿ ಮಲ್ಲಿಕಾರ್ಜುನ ಸ್ವಾಮಿ ಆಗಿರೋದ್ರಿಂದ ನಾವು ಎಕ್ಟಿಗೆ ಬಂದು ಅಲ್ಲಿ ದೇವಸ್ಥಾನದಲ್ಲಿ ಅರ್ಚನೆ ಮಾಡಿಸ್ಕೊಂಡು ಬಂದ್ವಿ. ನಾವು ಹೋಗಿದ್ದಾಗ ಆಲ್ರೆಡಿ ಮಧ್ಯಾಹ್ನ ಆಗಿತ್ತು, 12 ಗಂಟೆ ಪೂಜೆ ನಡೀತಾ ಇತ್ತು, ಹಾಗಾಗಿ ಸ್ವಲ್ಪ ಲೇಟಾಯಿತು. ನಾವು ಮಲ್ಲಿಕಾರ್ಜುನ ಸ್ವಾಮಿ ದೇವ್ರದ್ದು ದರ್ಶನ ಮಾಡಿಕೊಂಡು ಮತ್ತು ಅಲ್ಲೇ ಅಮ್ಮನವ್ರದ್ದು ದರ್ಶನನೂ ಕೂಡ ಮಾಡಿಕೊಂಡು ನಾವು ಊರಿಗೆ ಬಂದ್ವಿ. ನಂತರ ಅವಳು ಸ್ಕೂಲಿಗೆ ಹೋಗಿ ಅವಳು ಮಂಚು ಚಾಕ್ಲೇಟ್ ತಂದಿದ್ಲು ಎಲ್ರಿಗೂ, ಎಲ್ಲ ಫ್ರೆಂಡ್ಸ್ಗೂ ಮಂಚು ಚಾಕ್ಲೇಟನ್ನು ಹಂಚ್ಬಿಟ್ಟು ಬಂದ್ವಿ. ಬಂದು ಸಂಜೆ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ದು. ಬರ್ತಡೇ ಅಂದರೆ ಏನೋ ಖುಷಿ ಅವ್ರಿಗೆ, ಮಕ್ಳುಗಳಿಗೆ ಹಾಗೆ ಅಲ್ವಾ. ಸಿಂಪಲ್ಲಾಗೆ ಮಾಡಿದ್ರೂ ಅವ್ರಿಗೆ ಬರ್ತಡೇ ಮಾಡಬೇಕು, ಅದು ತುಂಬ ಇಷ್ಟ ಅವರಿಗೆ. ನಾನು ನನ್ನ ಚಿಕ್ಕ ಮಗಳು ಬರ್ತಡೇಲಿ ಇರಲಿಲ್ಲ, ನನ್ನ ಒಂದು ಕೋರ್ಸ್ ಇತ್ತು, ಆ ಕೋರ್ಸ್ಗೆ ಅಟೆಂಡ್ ಮಾಡೋದಕ್ಕೆ ಹೋಗಿದ್ದೆ. ಹಾಗಾಗಿ ದೊಡ್ಡ ಮಗಳು ಬರ್ತಡೇನಲ್ಲಿ ಇದ್ದಿದ್ದ ಕಾರಣ ವಿಡಿಯೋ ಮಾಡ್ಕೊಂಡಿದ್ದಾಯಿತು. ನಂದು ಈ ಹಳೆ ಚಾನಲ್ ಇತ್ತು, ನಾನೇ ಆ ಚಾನಲ್ನ ಮಿಸ್ ಮಾಡ್ಕೊಂಬಿಟ್ಟೆ. ಅದರಲ್ಲೂ ತುಂಬ ಚೆನ್ನಾಗಿ ಸಬ್ಸ್ಕ್ರೈಬರ್ಸ್ ಆಗಿದ್ದರು, ಬಟ್ ಆ ಚಾನಲ್ ಬೇಜಾರಾಯಿತು ನನಗೆ. ಅದನ್ನು ನಾನೇ ಅದನ್ನು ನಾನು ತುಂಬ ಕಷ್ಟಪಟ್ಟು ಮಾಡಿದ್ದೆ, ಸ್ಟಾರ್ಟಿಂಗ್ ಮಾಡಿದ್ದು ಆ ಚಾನಲ್ಲು. ಬಟ್ ಏನು ಮಾಡೋದು, ಆ ಚಾನಲ್ ಮತ್ತೆ ರಿಕವರಿ ಮಾಡ್ಕೊಳಕ್ಕೆ ನೋಡ್ತಾ ಇದ್ದೀನಿ. ಬಟ್ ಆಗುತ್ತಾ ಇಲ್ವೋ ಗೊತ್ತಿಲ್ಲ. ಆದರೆ ಸಾಕಪ್ಪ ದೇವರೇ ಅಂತ ಕೇಳ್ಕೊತಾ ಇದ್ದೆ ದೇವ್ರ ಹತ್ರ. ನಿಮಗೆ ಗೊತ್ತು, ಒಂದು ವಿಡಿಯೋ ಮಾಡಿ ಅದನ್ನು ಎಡಿಟ್ ಮಾಡಿ ಯೂಟ್ಯೂಬ್ಗೆ ಹಾಕೋದು ಎಷ್ಟು ಕಷ್ಟ ಅಂತ. ನಾನು ಒಬ್ಬಳೇ ವಿಡಿಯೋ ಮಾಡಿಕೊಂಡು ಕುಕ್ಕಿಂಗ್ ಮಾಡಿಕೊಂಡು 170 ವೀಡಿಯೋಸ್ ಮಾಡಿ ಎಡಿಟ್ ಮಾಡಿ ಹಾಕಿದ್ದೆ. ತುಂಬ ಕಷ್ಟಪಟ್ಟಿದ್ದೆ, ಬಟ್ ಅದು ಮಿಸ್ ಆಗಿಬಿಡ್ತು. ಹಳ್ಳಿ ಅಡಿಗೆ ಹಳ್ಳಿ ಸೊಬಗು ಅಂತ ಆ ಚಾನಲ್ ನೇಮು. ಇವಾಗ ಈ ಚಾನಲ್ಲು, ಇದು ಹೊಸ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಇದ್ದರೆ ಕಮೆಂಟ್ಸ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಖುಷಿಯಾಗಿರಿ. ಬಾಯ್.